ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to our channel Nimma ಮನೆ ಮಗ SK ಚಾನಲ್ಗೆ. ಇವತ್ತೇನೆಂದರೆ ಎರಡನೇ ಸ್ಟೈಲ್ ಕಚ್ಚೆ ಪಂಚೆ ಹೆಂಗೆ ಹೊಡೋದನ್ನು ಹೇಳ್ಕೊಡ್ತೇನೆ. ಮೊದಲನೇದಾಗಿ ಪಂಚೆನ ಸೇಮ್ ಆ್ಯಸ್ it is ಗಂಟು ಹಾಕ್ಕೊಬೇಕು. ಆಮೇಲೆ ರೈಟ್ ಸೈಡಲ್ಲಿ ಸ್ವಲ್ಪ ಕಮ್ಮಿ ಬಿಟ್ಕೊಬೇಕು, ಲೆಫ್ಟ್ ಸೈಡಲ್ಲಿ ಸ್ವಲ್ಪ ಪಂಚೆನ ಜಾಸ್ತಿ ಉದ್ದ ಬಿಟ್ಕೊಬೇಕು. ನೋಡಿ, ಈ ಥರ ಫಸ್ಟ್ ಗಂಟು ಹಾಕ್ಕೊಬೇಕು. ಗಂಟು ಹಾಕ್ಕೊಂಡ್ಮೇಲೆ ಆವಾಗಲೇ ಹೇಳ್ದಂಗೆ ರೈಟ್ ಸೈಡಲ್ಲಿ ಬಿಟ್ಟು ಚಿಕ್ಕದಾಗಿ ಬಿಡಬೇಕು, ಲೆಫ್ಟ್ ಸೈಡಲ್ಲಿ ದೊಡ್ಡದಾಗಿ ಬಿಟ್ಟಿರಲ್ಲ. ಇವಾಗ ಅದು ಲೆಫ್ಟ್ ಸೈಡಲ್ಲಿ ಇರೋದು ಎತ್ಕೊಂಡು ನೆರಿಗೆಗಳು ತೆಗಿಬೇಕು ನೀಟಾಗಿ. ನಿಮ್ಗೆ ಎಷ್ಟು ದೊಡ್ಡದಾಗಿ ಬೇಕೋ ಅಷ್ಟು ದೊಡ್ಡದಾಗಿ ನೆರಿಗೆಗಳು ತೊಗೊಬೋದು. ನಾನಿಲ್ಲಿ ಕರೆಕ್ಟಾಗಿ ಬಾರ್ಡ್ರ್ ಏನು ಸೈಜ್ ಇದೆಯೋ ಅದಕ್ಕೆ ತಕ್ಕಂತೆ ನೆರಿಗೆಗಳು ತೊಗೊತಾ ಇದ್ದೀನಿ. ನೋಡಿ, ಕಾಣಿಸ್ತಿದೆಯಲ್ಲ ಈ ಥರ ನೀಟಾಗಿ ಒಂದೊಂದೇ ಒಂದೊಂದೇ ನೀಟಾಗಿ ನೆರಿಗೆಗಳು ತೆಗಿಬೇಕು ಫುಲ್ಲೂ. ಫುಲ್ಲು ಅದೆಷ್ಟುದ್ದ ಅಷ್ಟುದ್ದ ನೀಟಾಗಿ ನೆರಿಗೆ ತೊಗೊಂಡಾದ್ಮೇಲೆ ಅದನ್ನು ಕೆಳಗಡೆಯಿಂದ ಬ್ಯಾಕ್ ಸೈಡ್ಗೆ ಅದನ್ನು ತೊಗೊಬೇಕು. ಬ್ಯಾಕ್ ಸೈಡ್ ತೊಗೊಂಡು ನೋಡಿ ಕಾಣಿಸ್ತಿಲ್ಲ ಈ ಥರ. ಅಲ್ಲಿ ಒಂದ್ಸಲ ನೀಟಾಗಿ ನೆರಿಗೆ ಇಟ್ಕೊಂಡ್ರೆ ಕ್ಲೀನಾಗಿ ಕಾಣಿಸುತ್ತೆ. ನಾನು ಎಷ್ಟು ಬಾರ್ಡ್ರ್ ತೊಗೊಂಡೆ ಅದಕ್ಕೆ ತಕ್ಕಂತಲ್ಲ, ಅದರಿಂದ ನೀಟಾಗಿ ಸೈಡಲ್ಲಿ ಏನೂ ಬರ್ದಿರೋ ಥರ ಇನ್ನೊಂದ್ಸಲ ನೆರಿಗೆ ತೊಗೊಂಡೆ. ಇವಾಗ ಅದನ್ನು ಹಿಂದೆ ಸಿಕ್ಸ್ತಾ ಇದ್ದೀನಿ. ಇನ್ನು ಸ್ವಲ್ಪ ಗ್ಯಾಪನ್ನು ಯಾಕೆ ಮುಂದೆ ಹಾಕ್ಕೊಂಡಿದ್ದೀನಿ, ಹಿಂದೆ ಹಾಕ್ಕೊಂಡ್ರೆ ಜಾಸ್ತಿ ಏನೋ ಇದ್ದಂಗೆ ದಪ್ಪ ಇದ್ದಂಗೆ ಕಾಣಿಸುತ್ತೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಮುಂದೆ ಎಳ್ಕೊಂಡು ಸ್ವಲ್ಪ ಸ್ವಲ್ಪ ಮಾತ್ರ ಹಿಂದೆ ಇದನ್ನು ಸಿಕ್ಸಿದ್ದೀನಿ ಅಷ್ಟೇ. ನಿಮ್ಗೆ ಬೇಕಂದ್ರೆ ಒಳಗಡೆ ಫುಲ್ಲು ಹಾಕ್ಕೊಳ್ಬೋದು, ನಿಮ್ಮ ಅನುಕೂಲ ಅದು. ನೆಕ್ಸ್ಟು ಇವಾಗ ರೈಟ್ ಸೈಡಲ್ಲಿ ಬಿಟ್ಟಿದ್ದಲ್ಲ ಚಿಕ್ಕದಾಗಿ ಪಂಚೆ, ಇದು ಆ್ಯಕ್ಚುಲಿ 9x5 ಪಂಚೆ ಇದು. ನೋಡಿ, ಇವಾಗ ಇದನ್ನು ರೈಟ್ ಸೈಡಲ್ಲಿ ಬಿಟ್ಟಿದ್ರಲ್ಲ ಅದನ್ನು ಎತ್ಕೊಂಡು ಅದನ್ನು ನೀಟಾಗಿ ನೆರಿಗೆ ತೊಗೊಬೇಕು. ಕಾಣಿಸ್ತಿದೆಯಲ್ಲ ನೀಟಾಗಿ ಫುಲ್ಲು ಆ ಕಡೆ ಈ ಕಡೆ ಎರಡು ಕಡೆ ನೀಟಾಗಿ ಒಂದೊಂದೇ ಒಂದೊಂದೇ ತೊಗೊಂಡು ನೆರಿಗೆಗಳು ಇಟ್ಕೊಂಡ್ರೆ ನೀಟಾಗಿ ಬರುತ್ತೆ. ಅದನ್ನು ಅದೇ ಕ್ಲೀನಾಗಿ ಸಿಗಿಸ್ಕೊಬೇಕು. ಸಿಗಿಸ್ಕೊಂಡಿದ್ದಾದಮೇಲೆ ಆಮೇಲೆ ಅದನ್ನೇ ಕೆಳಗಡೆ ಇತ್ತಲ್ಲ ಅದನ್ನು ಭಾಗ ಎತ್ಕೊಂಡು ಅದನ್ನು ನೆರಿಗೆ ಇನ್ನೊಂದ್ಸಲಿ ಇಟ್ಕೊಬೇಕು ನೀಟಾಗಿ. ಅದನ್ನು ಕ್ಲೀನಾಗಿ ಒಂದೊಂದೇ ಒಂದೊಂದಾಗಿ ಜೋಡಿಸ್ಕೊಂಡು ಜೋಡಿಸ್ಕೊಂಡು ಜೋಡಿಸ್ಕೊಂಡಾಗ ಅವು ನೀಟಾಗಿ ನೆರಿಗೆ ಬಂದ್ಬಿಡುತ್ತೆ. ಅದು ಅದೇನು ದೊಡ್ಡ ಪ್ರಾಬ್ಲಮ್ ಇಲ್ಲ. ನೆಕ್ಸ್ಟ್ ಇದನ್ನು ಸಿಕ್ಸ್ಕೊಬೇಕು ನೋಡಿ. ಆಮೇಲೆ ಎಲ್ಲ ಕ್ಲೀನಾಗಿ ಒಂದ್ಸಲಿ ಸರಿ ಮಾಡಿಕೊಂಡು ನೀಟಾಗಿ ಎಲ್ಲ ನಾವೇ ನೋಡಿ, ನಾನು ಅವಾಗಲೇ ಏನೇ ಕೇಳಿದೆ ನೆರಿಗೆ ಹಿಡಿಬೇಕು ಹಿಡಿಬೇಕು ಅಂತ. ನೋಡಿ, ಇದೇ ರೀಸನ್ ನೀಟಾಗಿ ಬರುತ್ತೆ. ಇಲ್ಲಾಂದರೆ ಆ ಕಡೆ ಒಂದು ಈ ಕಡೆ ಒಂದೆಲ್ಲ ಹೋಗುತ್ತೆ. ಅದರಿಂದ ನಾವು ಎಷ್ಟು ಚೆನ್ನಾಗಿ ನೆರಿಗೆ ಹಿಡ್ಕೊಂತೀರೋ ಅಷ್ಟು ಕ್ಲೀನಾಗಿ ಬರುತ್ತೆ. ನೋಡಿ, ಕಾಣಿಸ್ತಿದೆಯಲ್ಲ ಈ ಥರ. ನಾನು ಇದಕ್ಕೆ ಶಲ್ಯ ಹಾಕ್ಕೊತ ಇದ್ದೀನಿ, ನಿಮ್ಮ ಅನುಕೂಲ ಶಲ್ಯ ಹೆಂಗೆ ಬೇಕಂದ್ರೆ ಹಾಕ್ಕೋಬೋದು. ನಾನು ಈ ಥರ ಹಾಕ್ಕೊತ ಇದ್ದೀನಿ ನೋಡಿ.
ಕಾಣಿಸ್ತಲ್ಲ, ಈ ಥರ ನೆನ್ನೆ ಹಾಕ್ಕೊಂಡೆ ನಾನು. ಹೇಗಿದೆ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಬೇಕು. ಇನ್ನು ಹೆಚ್ಚಿನ ವಿಡಿಯೋಗಳು ಬೇಕಂದರೆ ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನೋಡಿ ಫ್ರೆಂಡ್ಸ್, ಈ ಥರ ಬರುತ್ತೆ ಔಟ್ಲುಕ್ಕು. ನೀವು ಆ ಥರ ಬೇಕಂದ್ರೆ ಶಲ್ಯ ಹಾಕ್ಕೊಬೋದು, ನಾನು ಈ ಸ್ಟೈಲಲ್ಲಿ ಹಾಕ್ಕೊತಾ ಇದ್ದೀನಿ. ನೋಡಿ, ಇದು ಕಚ್ಚೆ ಪಂಚೆ, ಇದೊಂಥರ ಸ್ಟೈಲು. ನೆಕ್ಸ್ಟ್ ಇನ್ನೊಂದು ವೀಡಿಯೋದಲ್ಲಿ ಬೇರೆ ಥರ ಸ್ಟೈಲ್ ತೋರಿಸ್ಕೊಡ್ತೀನಿ. ಆ ಥರ ಇದು ಇನ್ನೂ ಬೇಕು ಹೆಚ್ಚಿನ ವೀಡಿಯೋಗಳಂದರೆ ನೀವು ಏನು ಮಾಡ್ಬೇಕಾದ್ರೆ ಸಬ್ಸ್ಕ್ರೈಬ್ ಮಾಡಬೇಕು, ಶೇರ್ ಮಾಡಬೇಕು, ಲೈಕ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಿ ಮರೀದಿರಾ. ನೋಡಿ ಯಾವ ಥರ ಔಟ್ಫಿಟ್ ಕಾಣಿಸ್ತು. ಬ್ಯಾಕ್ ಸೈಡ್ ಒಂದು.